Nataraja Nataraja.
ಸಾ ಸ ಸಾ ಸ ಸ ಸ ಪ ನಿ ಪ ಪ ನಿ ಸಾ ಸ ಸಾ ಸ ಸ ಸ ಪ ನಿ ಪ ನಿ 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 ಪ ಮ ಪ ರೆ ಮ ಪ ನಿ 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 ಪ ಮ ಪ ಪ ಮ ರೆ ಸ ಸ ರಿ ಮ ಪ ರಿ ಮ ಪ ರಿ ಗ ಸ ರಿ ಮ ಪ ರಿ ಮ ಪ ರಿ ಗ ಸ ರಿ ಮ ಪ ರಿ ಮ ಪ ರಿ ಸ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರಂ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ.
ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ.
ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ.
ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರ.
ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ. ನಮ್ಮ ಬದುಕಿನ ಹಗಲಲ್ಲೂ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ. ಹೊತ್ತು ಹೋಗದು ನೀ ಬರದೆ ಈ ಬಾಳಲ್ಲಿ, ಕತ್ತಲಾಗದು ನೀನಿದ್ದರೆ ಈ ಬದುಕಲ್ಲಿ.
ಬಾ ಪಾಪ ಬಸಣ, ಬಾ ಒಳಗ್ ಬಾ.
ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ.
ಬಾರಪ್ಪ, ಒಳಗ್ ಬಾ. ಪಪ್ಪಿ.
ನಮ್ಮ ಬದುಕಿನ ಹಗಲಲ್ಲೂ ಬಾ ದೇವ, ಈ
ಇಲ್ಲ, ಬಾ ಒಳಗ್ ಬಾ.
ಅಲ್ಲ, ತೋರಕತ್ತೇನೆ ನೋಡ್ರಿ.
ಹಗಲಲ್ಲೂ ಏಕಾಂತವೇ. ನಡೆಯಲ್ಲಿ ನುಡಿಯಲ್ಲಿ ನೀನಿಲ್ಲದೆ ಬಹಿರಂಗ ಚೆಲುವೇತಕೋ.
ಅಲ್ಲಿ ವೈಶು ಪಕ್ಕ ಕುತ್ಕೊಂತ, ವೈಶು ಪಕ್ಕ, ಅಲ್ಲಿ ವೈಶು ಪಕ್ಕ ಕುತ್ಕಲ್ಲಿ.
ನಡೆಯಲ್ಲಿ ನುಡಿಯಲ್ಲಿ ನೀನಿಲ್ಲದೆ ಬಹಿರಂಗ ಚೆಲುವೇತಕೋ. ಆಕಾರ ನಾನು, ಸಾಕಾರ ನೀನು, ನನ್ನಲ್ಲಿ ನೀನಾಗಿರು. ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ. ನಮ್ಮ ಬದುಕಿನ ಹಗಲಲ್ಲೂ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ.
ಪ್ರಾರ್ಥನೆ ಮಾಡಿದಂತ ಗೀತೆಯನ್ನು ಧನ್ಯವಾದಗಳು. ಇದ್ರ ಬಗ್ಗೆ ಧನ್ಯವಾದ.
ಸ್ತನ ಅಂದ್ರೆ ಏನು? ಸ್ತನ ಅಂದ್ರೆ ಎದೆ, ಪಾನ ಅಂದ್ರೆ ಕುಡಿಸೋದು. ಅಂದ್ರೆ ಪಾನ ಅಂದ್ರೆ ಎದೆಯಿಂದ ಕುಡಿಸ್ತಕ್ಕಂತಹ ಪಾನವನ್ನು ನಾವು ಸ್ತನ್ಯಪಾನ ಅಂದ್ರೆ ಇಡೀ ದೇಶನೇ ಇದನ್ನ ಆಚರಣೆ ಮಾಡುತ್ತೆ. ಯಾಕೆ ಅಂದ್ರೆ ಇದ್ರ ಮಹತ್ವ ಅಷ್ಟಿದೆ ಅಂತ ಇಡೀ ವಿಶ್ವನೇ ಸ್ತನ್ಯಪಾನ ಸಪ್ತಾಹ ಅಂತಾನೆ 1ರಿಂದ 7ನೇ ತಾರೀಕು ಪ್ರತಿ ಒಂದು ಅಂಗನವಾಡಿಯಲ್ಲೂ ಆಚರಿಸ್ತಕ್ಕಂತ ಇದಿದೆ. ಅಂದ್ರೆ ಸ್ತನ್ಯಪಾನದಿಂದ ಅದನ್ನ ತಾಯಿ ಹಾಲು ಯಾಕೆ ಕುಡಿಸ್ಬೇಕು ನಾವು ಮಕ್ಕಳಿಗೆ? ಎದೆ ಹಾಲನ್ನೇ ಯಾಕೆ ಕುಡಿಸ್ಬೇಕು? ಹೇಳಪ್ಪ, ನೀವೇನಾದ್ರೂ ಮಾತಾಡ್ರಿ. ಎದೆ ಹಾಲು ಯಾಕೆ ಕುಡಿಸ್ಬೇಕು ನಾವು ಮಕ್ಕಳಿಗೆ?
ಅಲ್ಲಿ ಕುತ್ಕೊಳ್ಳಿ, ಇಲ್ಲಿ ಚೇರ್
ಮಾತಾಡ್ರಿ, ತೊಂದ್ರೆ ಏನಿಲ್ಲ. ನೀವು ಮಾತಾಡಿದ್ರೆ ನಾವ್ ಏನಾದ್ರೂ ಹೇಳಕ್ಕೆ. ನೀವೇ ಸ್ವಲ್ಪ ಮಾತಾಡ್ರಿ, ಏನು ತೊಂದ್ರೆ ಏನಿಲ್ಲ. ಬೇಗ ಬೇಗ ಮಾತಾಡಿದ್ರೆ ನಾ ಬೇಗ ಮುಗಿಸ್ತೀನಿ.
ನಿಮಗೆ ಏನ್ ಅನ್ಸುತ್ತೆ ಅದು ಹೇಳ್ರಿ, ನಿಮಗೆ ಗೊತ್ತಿರ್ತದ.
ಮಗುಗೆ ಎದೆ ಹಾಲು ಯಾಕೆ ಕೊಡ್ಬೇಕು?
ಅಲ್ವಾ? ಅಂದ್ರೆ ಎದೆ ಹಾಲೆ ಯಾಕೆ ಕುಡಿಸ್ಬೇಕು ಅಂದ್ರೆ ಅದು ನಮ್ಮ ಮಗು, ನಮ್ಮ ಮಗುಗೆ ನಾವು ಮಾಡ್ತಕ್ಕಂತ ಒಂದು ಅಮೃತ. ಅಂದ್ರೆ ಎದೆ ಹಾಲನ್ನ ಅಮೃತ ಹೋಲಿಸಿದ್ದಾರೆ. ಅಮೃತ ಯಾರಿಗೆ ಸಿಗುತ್ತೆ ಅಂತ ದೇವತೆಗಳಿಗೇನೆ ಫಸ್ಟ್ ಸಿಕ್ಕಿಲ್ಲ ಅಲ್ವಾ? ಅಂತ ಒಂದು ಅಮೃತನ ತಾಯಿಯಿಂದ ಮಗು ಕೊಡುತ್ತೆ ಅಂದ್ರೆ ಮಗು ಎಷ್ಟು ಪುಣ್ಯ ಮಾಡಿರ್ಬೇಕು. ಆ ಎದೆ ಹಾಲನ್ನ ನಾವು ಕುಡಿಸ್ತೀವಿ ಅಂದ್ರೆ ನಾವೆಷ್ಟು ಪುಣ್ಯ ಮಾಡಿರ್ಬೇಕು ಅಲ್ವಾ? ಅಂದ್ರೆ ಎದೆನ ನಾವು ಅಮೃತ ಹೋಲಿಸಿದಾಗ ಎಷ್ಟು ಕೋಟಿ ಕೊಟ್ರು ಯಾವ್ದಾದ್ರು ಒಂದು ಡೈಮಂಡ್ ಸಿಗುತ್ತಂತೆ, ವಜ್ರ. ಆ ವಜ್ರ ಸಿಗುತ್ತೆ ಅಂದ್ರೆ ಎದೆ ಹಾಲನ್ನ ಕೋಟಿ ಕೊಟ್ರು ಸಿಗಲ್ಲಂತೆ. ಅಂದ್ರೆ ಅಂತ ಮಹತ್ವದಾದದ್ದು ನಮ್ದು ಎದೆ ಹಾಲು ಅಲ್ವಾ? ಅಂದ್ರೆ ಮಗುಗೆ ಹುಟ್ಟಿದ ಅರ್ಧ ಗಂಟೆ ಒಳಗಡೆನೆಯ, ಡೆಲಿವರಿ ಆದ ತಕ್ಷಣನೇ ಮಗು ಫಸ್ಟ್ ಎದೆಗೆ ಹಾಕ್ರಿ ಎದೆಗೆ ಹಾಕ್ರಿ ಅಂತ. ಅಂದ್ರೆ ಅರ್ಧ ಗಂಟೆ ಒಳಗಡೆ ಮಗು ತುಟಿ ಏನಾದ್ರೂ ಹಿಂಗ್ ಮುಟ್ ನೋಡ್ರಿ, ಅಂದ್ರೆ ನಮ್ ಇದು ಕೈಯಲ್ಲಿ ನೆಕ್ಕಷ್ಟು ಚೀಪಿಗಿರುತ್ತೆ. ಆ ಅರ್ಧ ಗಂಟೆಯ ಒಳಗಡೆ ಎದೆ ಹಾಲಲ್ಲಿ ಗೀಬಿನ ಹಾಲು ಅಂತೀವಿ ನಾವು ಇರುತ್ತೆ. ಅಂದ್ರೆ ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ದೊಡ್ಡವರಾದ್ಮೇಲೂ ಅಷ್ಟೇನೆ, ಯಾವ ಮಕ್ಳು ಕೆಲವೊಂದು ಮಕ್ಳು ಸ್ವಲ್ಪ ಶೀತ ಆದ್ರೂ ಜ್ವರ ಬಂದ್ರು ಕೆಮ್ಮು ಬಂದ್ರು ಬೇಗ ವಾಸಿ ಆಗಲ್ಲ. ಅದೇ ಎದೆ ಹಾಲನ್ನ ಅರ್ಧ ಗಂಟೆ ಒಳಗಡೆ ಏನ್ ಕುಡಿಸಿರ್ತಾರ ಅಂತ ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ. ಅಂದ್ರೆ ನಾವು ಫಸ್ಟಿಗೆ ಏನ್ ಕುಡಿಸ್ತೀವೋ ಅದು 3 ವರ್ಷದವರೆಗೂ ಬುದ್ಧಿ ಇರುತ್ತೆ ಮಕ್ಕಳದ್ದು. 2 ವರ್ಷದವರೆಗೂ ಎದೆ ಹಾಲನ್ನ ಕಂಪಲ್ಸರಿ ಕುಡಿಸ್ಲೇಬೇಕು ಅಲ್ವಾ? ಹಾಲಾಗ್ತಾ ಇಲ್ಲ, ಎದೆ ಹಾಲಾಗ್ತಾ ಇಲ್ಲ ಅಂತ ಆ ತರದ್ ಏನು ಅನ್ಕೋಬಿಟ್ರಿ. ಯಾಕೆಂದ್ರೆ ಒಂದು ತಾಯಿ 3 ಮಕ್ಕಳಿಗೆ ಕುಡಿಸುವಷ್ಟು ಹಾಲು ಉತ್ಪತ್ತಿ ಆಗ್ತಾ ಇರುತ್ತೆ ಅಲ್ವಾ? ಕೆಲವೊಬ್ರು ನಮ್ ಸೌಂದರ್ಯ ಹಾಳಾಗುತ್ತೆ ಎದೆ ಕುಡಿಸೋದ್ರಿಂದ, ನಮಗೆ ಏನೋ ಒಟ್ಟು ಅವರದ್ದು ಒಂದು ಇದಿರ್ತವೆ. ಎದೆ ಹಾಲು ಕುಡಿಸೋದ್ರಿಂದ ನಮಗೇನಾದ್ರೂ ನಾವು ವೀಕ್ ಆಗ್ತೀವಿ ಅಲ್ವಾ? ಕೆಲವೊಬ್ರದ್ದು ಒಂದೊಂದ್ ತರ ಮೈಂಡ್. ಆದ್ರೆ ನೀವು ಮಕ್ಕಳಿಗೆ ಎದೆ ಹಾಲನ್ನ ಯಾವ ಕಾರಣಕ್ಕೂ ವಂಚಿತರಾಗಿ ಮಾಡಬಾರ್ದಂತ ಇಡೀ ವಿಶ್ವ ಇದೇ ವಿಶ್ವ ಸ್ತನ್ಯಪಾನ ಅಂತ ಆಚರಿಸ್ತಾರೆ. ಅಂದ್ರೆ 6 ತಿಂಗಳವರೆಗೂ ಎದೆ ಹಾಲನ್ನ ಬಿಟ್ಟು ಬೇರೆ ಏನು ಹಾಕ್ಬಾರ್ದು ಅಲ್ವಾ? ಎದೆ ಹಾಲು ಆಗ್ತಾ ಇಲ್ಲ ಅನ್ನೋದ್ಕಿಂತ ಪದೇ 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 ಚೀಪಿಸ್ತಾ ಇದ್ರೆ ತಂತಾನೇ ಹಾಲು ಉತ್ಪತ್ತಿ ಆಗ್ತಾ ಇರುತ್ತೆ. 6 ತಿಂಗಳ ಮೇಲೆ ಬೇಕಾದ್ರೆ ದ್ರವ ರೂಪದ ಆಹಾರವನ್ನ ಕೊಡ್ಬೋದು. ಆಮೇಲೆ ಎದೆ ಹಾಲನ್ನು ಕುಡಿಸೋದ್ರಿಂದ ತಾಯಿಗೆ ಸ್ತನ ಕ್ಯಾನ್ಸರ್ ಅಂತೀವಿ ನಾವು, ಎದೆ ಕ್ಯಾನ್ಸರ್ ಕಮ್ಮಿ ಆಗುತ್ತೆ. ಆಮೇಲೆ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಪಾಪು ಎದೆ ಹಾಲನ್ನ ಚೀಪ್ತಾ ಚೀಪ್ತಾ ಇದ್ರೆ ಆಕ್ಸಿಟೋಸಿನ್ ಅನ್ನೋದೊಂದು ಉತ್ಪತ್ತಿ ನಮ್ಮ ಬಾಡಿ ಒಳಗಡೆ ಅದು ಉತ್ಪತ್ತಿ ಆಗ್ತಾ ಇರುತ್ತೆ. ಆದಷ್ಟು ವರ್ಷದೊಳಗಡೆ ಪ್ರೆಗ್ನೆಂಟ್ ಆಗೋದನ್ನ ಅದು ತಡೆಗಟ್ತಾ ಇರುತ್ತೆ. ಆಮೇಲೆ ಹುಟ್ಟಿದ ತಕ್ಷಣನೇ ಬೇರೆ ಏನು ಹಾಕ್ಬಾರ್ದು ಅಂತ ನೀವೇ ಹೇಳ್ಬೇಕು. ಯಾಕೆಂದ್ರೆ ಡೆಲಿವರಿ ಆದಾಗ ನೀವೇ ಪೇರೆಂಟ್ಸ್ ಯಾರೋ ಇರ್ತೀರಾ. ಬಟ್ ಕೆಲವೊಬ್ರು ಅಂತಾರೆ ಸ್ವಲ್ಪ ಏನಾದ್ರೂ ಚೀಪಿಸ್ಬೇಕು, ಇಲ್ಲ ಹಾಲು ಬೀಳ್ತಾ ಇಲ್ಲ ಅಂತ ಪೌಡ್ರ್ ಹಾಲು ಹಾಕೋದು ಅಂತವೆಲ್ಲ ಏನು ಹಾಕ್ಬಾರ್ದು.
ಬಾಬಾ.
ಎದೆ ಹಾಲಿನ ನಾನು ಯಾಕೆಂದ್ರೆ ಜಾಸ್ತಿ ಹೇಳೋವಷ್ಟು ಇದಿಲ್ಲ, ಪಾಪ ಎಲ್ಲರಿಗೂ ಟೈಮ್ ಆಗಿದೆ.
ಬರ್ಪಿಲಿಗೆ
ಒಟ್ಟು ಎದೆ ಹಾಲಿಂದ ಯಾವುದೇ ಮಕ್ಕಳು ವಂಚಿತರ ಆಗ್ಬಾರ್ದು, ಅಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ.
ನಾ ಆಗ್ಲೇನೆ ಕರ್ದೆ.
ಏನಮ್ಮ, ಎದೆ ಹಾಲು ಕುಡ್ಸೋದ್ರಿಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರಲ್ಲ ಅವರು, 2 ವರ್ಷ ಹೇಳ್ತಾರೆ, ನಾನು 3 ವರ್ಷ ಹೇಳ್ತೀನಿ. 3 ವರ್ಷ ಯಾರು ಎದೆ ಹಾಲನ್ನ ಕುಡಿಸ್ತಾರೋ ತಾಯಿ ಮಗುವಿಗೆ ಅಷ್ಟೇ ಬಾಂಧವ್ಯ ಬೆಳೆಯುತ್ತೆ, ಮತ್ತೆ ಎದೆ ಕ್ಯಾನ್ಸರು ಬರೋದಿಲ್ಲ, ಮತ್ತೆ.